ಆಹಾ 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 ಆಹಾ. ಏನಾಗಲಿ ಮುಂದೆ ಸಾಗುನಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಏನಾಗಲಿ ಮುಂದೆ ಸಾಗುನಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಆಹಾ ಆಹಾ.
ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ ನಾಡಿನ ವೀರ ರಮಣಿಯ.
ಕೊಪ್ಪಳ ಜಿಲ್ಲೆಯಿಂದ ಬಂದಂತ ಶಾಲಾ ಮಕ್ಕಳಿಗೂ ಮತ್ತು ಸಿಬ್ಬಂದಿಗೂ ಗೈಡಿಂದ ಸ್ವಾಗತ. ನನ್ನ ಹೆಸರು ಪ್ರಸನ್ನ ಅಂತ. ನೋಡಿ, ಚಿತ್ರದುರ್ಗದ ಕೋಟೆ ಏಳು ಸುತ್ತಿನ ಕೋಟೆ ಎಂದು ಪ್ರಮುಖವಾಗಿರೋದು. ಏಳು ಸುತ್ತಿನ ಕೋಟೆಗೆ ಏಳು ಬಾಗಿಲುಗಳು ಬರೋದು. ಈಗ ನೀವು ಟಿಕೆಟ್ ತಗೊಂಡು ಒಳಗಡೆ ಬಂದ್ರೆ ಮಾತಾಡ್ಬೇಡ್ರಮ್ಮ.
ಓಯ್.
ಚಿತ್ರದುರ್ಗದ ಕೋಟೆ ಏಳು ಸುತ್ತಿನ ಕೋಟೆ ಎಂದು ಪ್ರಮುಖವಾಗಿರೋದು. ಏಳು ಸುತ್ತಿನ ಕೋಟೆಗೆ ಏಳು ಬಾಗಿಲುಗಳು ಬರೋದು. ಈಗ ನೀವು ಟಿಕೆಟ್ ತಗೊಂಡು ಒಳಗಡೆ ಬಂದ್ರೆ ಇದು ಕೋಟೆಗೆ ಮೂರನೇ ಸುತ್ತಿನ ಬಾಗಿಲಿದು. ಒಂದು ಎರಡು ಸುತ್ತು ಸಿಟಿ ಒಳಗಡೆ ಸೇರಿದೆ. ಮೊದಲನೇ ಸುತ್ತಿನ ಬಾಗಿಲು ರಂಗಯ್ಯನ ಬಾಗಿಲು, ಎರಡನೇ ಸುತ್ತಿನ ಬಾಗಿಲು ಗಾರೆ ಬಾಗಿಲು. ಈಗ ನೀವು ಟಿಕೆಟ್ ತಗೊಂಡು ಒಳಗಡೆ ಬಂದ್ರೆ ಅದು ಕೋಟೆಗೆ ಮೂರನೇ ಸುತ್ತಿನ ಬಾಗಿಲು ಕಾಮನ ಬಾಗಿಲು. ಅದರಲ್ಲಿ ಎರಡು ಬಾಗಿಲಿದೆ, ಒಂದು ದೊಡ್ಡದು ಒಂದು ಚಿಕ್ಕದು.
ದೊಡ್ಡ ದೊಡ್ಡ ಹೆಬ್ಬಾಗಿಲಿನಲ್ಲಿ ರಾಜರು ಬಂದಾಗ, ಮಹಾರಾಜರು ಬಂದಾಗ, ಯುದ್ಧದ ಸಮಯದಲ್ಲಿ, ಜಾತ್ರೆ ಸಮಯದಲ್ಲಿ ಮಾತ್ರ ಓಪನ್ ಮಾಡೋದು ದೊಡ್ಡದು. ಚಿಕ್ಕದ್ರಲ್ಲಿ ಸೈನಿಕರು, ಪ್ರಜೆಗಳು ಓಡಾಡುವಂತ ಬಾಗಿಲು ದಿಡ್ಡಿ ಬಾಗಿಲು. ನೀವು ಟಿಕೆಟ್ ಕೌಂಟರ್ ಹಿಂಭಾಗದಲ್ಲಿ ಗೋಡೆ ಮೇಲೆ ಒಂದು ನಾಗರಾವ್ ಚಿತ್ರ ಇತ್ತು. ಯಾಕತರ ನಾಗರಾವ್ ಚಿತ್ರ ಲಾಂಛನ ಕೆತ್ತನೆ ಮಾಡಿದ್ರೆ ಅಂದ್ರೆ ಕೋಟೆ ಒಳಗಡೆ ಎಲ್ಲೇ ಹೋದ್ರು ಸ್ಟ್ರೈಟ್ ರೋಡ್ ಇಲ್ಲ, ಎಲ್ಲೇ ಹೋದ್ರು ಜಿಗ್ಜಾಗ್ ಸೊಳ್ಳ ಬಳ್ಳ ಆಕಾರದಲ್ಲೇ ಕೋಟೆ ಕಟ್ಟಿರೋದು. ಕೋಟೆ ಕಟ್ಟೋದಕ್ಕೆ ಸಮಯ ಆಗಿರೋದು ಇನ್ನೂರು ಹನ್ನೊಂದು ವರ್ಷ ಆಗಿರೋದು. ಇನ್ನೂರ ಹನ್ನೊಂದು ವರ್ಷಗಳ ಕಾಲ ಇಲ್ಲಿ ಹದಿಮೂರು ರಾಜರು ಆಳ್ವಿಕೆ ನಡೆಸಿದ್ದಾರೆ. ಅದರಲ್ಲಿ ಮೊಟ್ಟ ಮೊದಲನೇ ರಾಜ ಮತ್ತಿ ತಿಮ್ಮಣ್ಣಾಯಕ ಎಂಬ ರಾಜ ಸಾವಿರದ ಐನೂರ ಅರವತ್ತೆಂಟರಿಂದ ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತರ ತನಕ ಇವರು ಸ್ವತಂತ್ರವಾಗಿ ರಾಜಭಾರ ಮಾಡಿರೋದು. ಇವರು ಕಾಮಗೇತಿ ವಂಶ, ಅದಕ್ಕೆ ಬಾಗಿಲಿಗೆ ಕಾಮನ ಬಾಗಿಲು ಅಂತ ಕರೀತಿರೋದು. ಮದಕರಿ ನಾಯಕನ ಅವಧಿಯಲ್ಲಿ ಹೈದರಾಲಿ ಸೈನಿಕರು ಮೂರು ಬಾರಿ ಯುದ್ಧಕ್ಕೆ ಬಂದಿರ್ತಾರೆ. ಅದರಲ್ಲಿ ಎರಡು ಬಾರಿ ಸೋಲು ಅನುಭವಿಸ್ತಾರೆ. ಮೂರನೇ ಬಾರಿ ಇದು ಕೋಟೆ ಹೈದರಾಲಿ ವಶ ಇದ್ದು. ಇಲ್ಲಿ ಎಣ್ಣೆ ಕೊಳ ಇದೆ, ದೀಪ ಪಂಜೆ ಹಚ್ಚಿದಕ್ಕೆ ಎಣ್ಣೆ ಸ್ಟಾಕ್ ಮಾಡುವಂತ ಎರಡು ಕೊಳ, ಒಂದು ಕಾವಲ್ಗಾರ ಮನೆ ಅಂತಿದೆ. ಬನ್ನಿ ನೋಡಂತ್ರಿ.
ವೀರ ರಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗು ಬೆಚ್ಚದ ಉಕ್ಕಿನ ಕೋಟೆ. ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗು ಬೆಚ್ಚದ ಉಕ್ಕಿನ ಕೋಟೆ. ಮದಿಸಿದ ಕರಿಯ ಮದವಡಗಿಸಿದ ಮದಕರಿ ನಾಯಕರಾಳಿದ ಕೋಟೆ. ಪುಣ್ಯ ಭೂಮಿಯು ಈ ಬೀಡು, ಸಿದ್ಧರು ಹರಸಿದ
ಈಶ್ವರನ ಬಾಗಿಲು ಅಥವಾ ವಿಷದ ಕತ್ತಿ ಬಾಗಿಲು ಅಂತ ಕರೆಯರು. ಇವೆಲ್ಲ ಬಾಗಿಲಿಗೆ ಡೋರ್ ಇತ್ತು ಅನ್ನೋದಕ್ಕೆ ಹಿಂಜಸ್ ಇದೆ. ಡೋರು ಮರದ ಡೋರು. ಈ ಡೋರಿಗೆಲ್ಲ ಚೂಪಾದ ಮಳೆ ಹೊಡೆದಿದ್ದರು. ಆ ಮಳೆಗೆ ವಿಷ ಲೇಪನ ಮಾಡಿರೋರು. ಶತ್ರು ಸೈನ್ಯ ಬಂದಾಗ ಮುಟ್ಟಿದಾಗ ಚುಚ್ಚಿ ಸಾಯ್ಬೇಕನ್ನೋದಕ್ಕೋಸ್ಕರ. ಈ ಕಡೆ ಮೇಲೆ ಒಂದು ವೀರಭದ್ರೇಶ್ವರ ದೇವಸ್ಥಾನ ಇದೆ, ಬರ್ರಿ ಈ ಕಡೆ. ಬಾಗಿಲ ಎದುರುಗಡೆ ತಡೆಗೋಡೆ ಇದೆಯಲ್ಲ, ಎಲ್ಲಾ ಬಾಗಿಲ ಎದುರುಗಡೆ ಈ ತರ ತಡೆಗೋಡೆ ಕಟ್ಟಿರ್ತಾರೆ. ಶತ್ರು ಸೈನ್ಯ ಬಂದಾಗ ಸ್ಪೀಡ್ ಕಂಟ್ರೋಲ್ ಮಾಡೋದಕ್ಕೆ. ಶತ್ರು ಸೈನ್ಯ ಅಂದ್ರೆ ಆನೆ ಮೇಲೆ ಬಂದು ಡೋರ್ ಹೊಡೆಯರು ಅಥವಾ ದೊಡ್ಡ ದೊಡ್ಡ ಮರದ ದಿಮ್ಮಿ ಎಲ್ಲ ಹೊತ್ಕೊಂಡ್ಬಂದು ಹೊಡೆಯರಲ್ಲ. ಡಿಸ್ಟೆನ್ಸ್ ಕಡಿಮೆ ಇತ್ತಂದ್ರೆ ಯಾವುದೇ ಕಾರಣಕ್ಕೂ ಡೋರ್ ಹೊಡೆಯೋದಾಗಲ್ಲ ಅಂತೇಳಿ ತಡೆಗೋಡೆ ಅಡ್ಡಗೋಡೆ ಅಂತ ಕಟ್ಟಿರ್ತಾರೆ.
ಸಿದ್ಧರು ಹರಸಿದ ಸಿರಿನಾಡು. ಕನ್ನಡ ನಾಡಿನ ವೀರ ರಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ.
ಅಂತ ಮಳೆ ನೀರು ಹೋಗಿ ಮುಂದೆ ಎರಡೂ ಭಾಗದಲ್ಲಿ ಕಂದಕ ಇದಾವೆ. ಟಿಕೆಟ್ ಕೌಂಟರ್ ಪಕ್ಕ, ಈ ಕಡೆ ವೆಹಿಕಲ್ ಪಾರ್ಕಿಂಗ್ ಮಾಡಿದ್ರೆ ಮುಂಭಾಗ. ಯಾವುದೇ ಒಂದು ಕೋಟೆ ಮುಂಭಾಗ ಹಿಂಭಾಗದಲ್ಲಿ ಕಂದಕ ಅಂತ ನಿರ್ಮಾಣ ಮಾಡಿದ್ದಾರೆ, ತಗ್ಗಿನ ಆಕಾರ, ಹಳ್ಳದ ಆಕಾರದಲ್ಲಿ. ಅದರೊಳಗಡೆ ನೀರ್ನೆಲ್ಲ ಸ್ಟಾಕ್ ಮಾಡಿಟ್ಟು ಅದರೊಳಗಡೆ ವಿಷ ಜಂತುನ ಬಿಟ್ಟಿರೋರು. ಮೊಸಳೆ, ಹಾವು, ಚೇಣು, ದೊಡ್ಡ ದೊಡ್ಡ ಕಡ್ಗುಗಳನ್ನ ಚೂಪಾದ ಮಳೆಯೆಲ್ಲ ನಡೆಯಕ್ಕಿರೋ. ದುಮಿಕ್ ಬಂದಾಗ ಚುಚ್ಚಿ ಸಾಯ್ಬೇಕು. ಮೇಲೆ ಈಜ್ಕೊಂಡು ಬರೋಕಂದ್ರೆ ಈ ಕೋಟೆ ಗೋಡೆಗೆ ಗಾರೆ ಪ್ಲಾಸ್ಟಿಂಗ್ ಇತ್ತು. ಇಲ್ಲಿದೆ ನೋಡಿ, ಬ್ಲಾಕ್ ಕಲರ್ ಕಾಣ್ತಿದೆಯಾ?
ಮುಂದಿನಿಂದ ಲಾಸ್ಟ್ ಒನಕೆ ಒಬ್ಬ ಕಿಂಡಿ ತನಕ ಪ್ಲಾಸ್ಟಿಂಗ್ ಇತ್ತು ಗೋಡಿಗೆ. ಗಾರೆ ಅಂದ್ರೆ ಕೋಳಿ ಮೊಟ್ಟೆ, ಮರಳು, ಸುಣ್ಣದ ಕಲ್ಲು, ಇಟ್ಟಿಗೆ ಚೂರು, ಬೆಲ್ದಚ್ಚು, ಅಂಟೋಳಕಾಯಿ, ಲೋಳೆ ರಸ, ಪತ್ರಿಕೆ ಹಾಕಿ ಅರ್ಧೆಲ್ಲ ಪೂರ ಪ್ಲಾಸ್ಟಿಂಗ್ ಇರೋದು. ಇದ್ರ ಮೇಲೆ ಶತ್ರು ಹತ್ತುತ್ತಾರ ಅಂತ ಹೇಳಿ ಎಣ್ಣೆ ಕೊಳ ನೋಡಿದ್ರಲ್ಲ, ಅಲ್ಲಿಂದ ಮಡಿಕೆ ಕುಡಿಕೆಗಳಲ್ಲಿ ಎಣ್ಣೆ ತಂದು ಕೋಟೆ ಗೋಡೆ ಮೇಲೆ ನಿಂತು ಎಣ್ಣೆ ಸುರಿಯೋರು. ಶತ್ರುಗಳು ಹತ್ತಕ್ಕೆ ಬಂದಾಗ ಜಾರ್ ಬೀಳೋರು. ಬೀಳ್ತಿದ್ದಂಕಲೆ ಕೋಟೆ ಇದಕ್ಕಿನ ಹೈಟ್ ಇತ್ತಿನ್ನ ಆರಡಿ ಎಂಟಡಿ ಹೈಟ್ ಇತ್ತು. ಹಿಂದೆ ಸೈನಿಕರೆಲ್ಲ ಕೂತ್ಕೊಂಡದಕ್ಕೆ ಗನ್ ಪಾಯಿಂಟ್ ಇದ್ವು. ಆಗ ನಾಡು ಬಂದಕ ಚಿಕ್ಕ ಚಿಕ್ಕ ಪಿರಂಗಿ ಬಿಲ್ಲು ಬಾಣಗಳ ಸಹಾಯದಿಂದ ಹೊಡೆಯೋರು. ಯಾವುದೇ ಕಾರಣಕ್ಕೆ ಶತ್ರುಗಳು ಹತ್ತಿ ಒಳಗಡೆ ಬರೋದಾಗ್ತದಿಲ್ಲ. ಇದು ಅಭೇದ್ಯವಾದಂತ ಕೋಟೆ ಅಂತ ಪ್ರಸಿದ್ಧಿಯಾಗಿರೋದು. ಇದು ಐದನೇ ಬಾಗಿಲು, ಕೋಟೆ ಐದನೇ ಸುತ್ತಿನ ಬಾಗಿಲು, ವೀರಭದ್ರೇಶ್ವರನ ಬಾಗಿಲು ಅಥವಾ ವಿಷದ ಕತ್ತಿ ಬಾಗಿಲು ಅಂತ ಕರೆಯೋರು. ಸರಿ, ಗಂಟೆ ಬಾಗಿಲು ಅಥವಾ ಸೇನಾಧೀಶ ಸಿದ್ದಯ್ಯನ ಬಾಗಿಲು. ಅದು ನಾಲ್ಕನೇ ಬಾಗಿಲು ವೀರಭದ್ರೇಶ್ವರನ ಬಾಗಿಲು ಅಥವಾ ವಿಷದ ಕತ್ತಿ ಬಾಗಿಲು ಅಂತ ಕರೆಯೋರು. ಇದು ಗಂಟೆ ಬಾಗಿಲು ಅಥವಾ ಸೇನಾಧೀಶ ಸಿದ್ದಯ್ಯನ ಬಾಗಿಲು. ಮೇಲೆ ದೊಡ್ಡದು ಗಂಟೆ ಕಟ್ಟಿರೋರು. ರಾಜರು ಬರುವಂತ ಸಂದರ್ಭದಲ್ಲಿ ಗಂಟೆ ಹೊಡೆಯರು. ಕೆಳಗಡೆ ಇರುವಂತ ಬಾಗಿಲು ಓಪನ್ ಮಾಡುವುದಕ್ಕೆ. ಈ ಆರನೇ ಬಾಗಿಲಿಗೆ ಕಸ್ತೂರಿ ರಂಗಪ್ಪ ನಾಯಕನ ಬಾಗಿಲು ಅಂತ ಕರೆಯರು. ಈ ತರ ದೊಡ್ಡ ಬಾಗಿಲಿನಲ್ಲಿ ರಾಜರು ಬಂದಾಗ ಓಪನ್ ಮಾಡೋದು. ಚಿಕ್ಕದ್ರಲ್ಲಿ ಸೈನಿಕರು ಪ್ರಜೆಗಳು ಓಡಾಡುವಂತ ಬಾಗಿಲು ದಿಡ್ಡಿ ಬಾಗಿಲು. ಈ ಬಾಗಿಲಿಗೆ ಹುಲಿ ಮುಖದ ಬಾಗಿಲು ಅಂತ ಕರೆಯರು. ಶತ್ರುಗಳು ಬಂದು ಈ ಬಾಗಿಲಲ್ಲಿ ಸಿಕ್ಕರೆ ಹುಲಿಗೆ ಭಾಗ್ಯ ಸಿಕ್ಕಂತ ಅರ್ಥ, ಸಾವು ಖಚಿತ. ಕಸ್ತೂರಿ ರಂಗಪ್ಪ ನಾಯಕನ ಬಾಗಿಲು ಅಂತ ಕರೆಯರು. ಇವೆಲ್ಲ ಗನ್ ಪಾಯಿಂಟ್ ನೋಡಿ ಮೇಲೆ ಕಾಣ್ತಿದೆಯಲ್ಲ, ಸುತ್ತ ನಾಲ್ಕು ದಿಕ್ಕಲ್ಲಿರೋದ್ರಿಂದ ಈ ಬಾಗಿಲಿಗೆ ಹುಲಿ ಮುಖದ ಬಾಗಿಲು ಅಂತ ಕರೆಯರು. ಶತ್ರುಗಳು ಬಂದು ಸಿಕ್ಕರೆ ಹುಲಿಗೆ ಬಾಗಿಲ ಸಿಕ್ಕಂತ ಅರ್ಥ, ಸಾವು ಖಚಿತ. ಆ ಬಾಗಿಲಲ್ಲಿ ಎರಡು ಕಡೆ ಗೂಡಿದಾವೆ. ಅದರಲ್ಲಿ ಕಾವಲ್ಗಾರ ಕೂತ್ಕೊಂಡು ಕಾವಲ್ ಕಾಯರು. ಇದ್ರ ಒಳಗಡೆ ಏನಾರು ಕೂತು ನಿದ್ದೆ ಮಾಡಿದ್ರೆ ಅಂದ್ರೆ ಗೊರಕೆ ಹೊಡೆಯರಲ್ಲ. ಆ ಗೊರಕೆ ಸೌಂಡ್ ಏಕೋ ಆಗ್ತದಂಕಲ್ಲ ದಿಢೀರ್ನೆ ಎದ್ದು ಕಾವಲ್ ಕಾಯ್ದ ಅವ್ರನ್ನ ಯಾರು ಎಬ್ರು ಅವಶ್ಯಕತೆ ಇರಲ್ಲ. ಒಂದ್ ನಿಮಿಷ.
ವೀರ ಮದಕರಿ ಆಳುತ್ತಲಿರಲು ಹೈದ.
ಇದು ರಾಜವೀರ ಮದಕರಿ ನಾಯಕರ ಕುಲದೇವತೆ ಆದಂತ ಏಕನಾಥೇಶ್ವರಿಯ ಪಾದದ ಕಟ್ಟೆ. ಮೇಲೆ ಏಕನಾಥೇಶ್ವರಿ ದೇವಸ್ಥಾನ ಇದೆ, ಇಲ್ಲಿ ಕಾಣ್ತಿದೆಯಲ್ಲ, ಇಲ್ಲಿ ಎದುರುಗಡೆ ಇದೆಯಲ್ಲ, ಇದಲ್ಲ, ಇದಕ್ಕಿಂತ ಮೇಲಿದೆ. ಯುದ್ಧಕ್ಕೆ ಹೋಗುವುದಕ್ಕಿಂತ ಮೊದಲು ದರ್ಶನ ಮಾಡಿ ಮುಂದೆ ಆದ್ರೆ ಜೈ ಸಿಕ್ಕತ್ತ ಅನ್ನೋದಕ್ಕೋಸ್ಕರ ಈ ತರ ಪಾದದ ಕಟ್ಟೆ ನಿರ್ಮಾಣ ಮಾಡಿರೋದು. ಇಲ್ಲಿ ಎದುರುಗಡೆ ಕಾಣೋದು ಇದು ಗಣಪತಿ ದೇವಸ್ಥಾನ, ಗಣಪತಿ ಸಿದ್ಧಿವಿನಾಯಕ. ಪಕ್ಕದಲ್ಲಿ ಒಂದು ಗರಡಿ ಮನೆ ಅಂತಿದೆ ನೋಡಂತ್ರಿ. ಮೊದಲು ಕಲ್ಲು ಯಾವ ತರ ಕಟ್ ಮಾಡ್ತಿದ್ರು ಅಂದ್ರೆ ಉಳಿಯಿಂದ ಹೋಲ್ ಹಾಕ್ತಾರೆ. ಅಲ್ಲಿ ಕಾಣ್ತಿದೆಯಲ್ಲ ಬಂಡಿ ಇದೆಯಲ್ಲ, ಮಧ್ಯದಲ್ಲಿ ಉಳಿಯಿಂದ ಹೋಲ್ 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 ಹಾಕೋದು. ಆ ಹೋಲ್ ಒಳಗಡೆ ವುಡ್ ಪೀಸ್ ಮರದ ಬೆನೆ ಇಟ್ಟು ಹೊಡೆಯರು. ಮರದ ಬೆನೆ ಇಟ್ಟು ಹೊಡೆದಾದ್ಮೇಲೆ ದಿನನಿತ್ಯ ಉಪ್ಪಿನ ಬಿಸಿ ನೀರು ಹಾಕರು. ಉಪ್ಪಿನ ಬಿಸಿ ನೀರು ಹಾಕಿದಾಗ ವುಡ್ ಎಸ್ಪೆಂಡ್ ಆಗೋದಲ್ಲ, ಆಗ ಸುತ್ತಿಯಿಂದ ಹೊಡೆದಾಗ ಕಲ್ಲು ಪಾಳಾಗೋದು. ಆಮೇಲೆ ಅವ್ರಿಗೆ ಎಷ್ಟೆಷ್ಟು ಡಿಸ್ಟೆನ್ಸ್ ಬೇಕು ಈ ತರ ಕೋಟೆ ಕಟ್ಕೊಂತ ಹೋಗಿರೋದು ಗೊತ್ತಾತಾ? ಬನ್ನಿ ಗರಡಿ ಮನೆ ಒಂದು ನೋಡೋದ್ರಿ. ಈ ಏಳನೇ ಬಾಗಿಲಿಗೆ ಏಕನಾಥೇಶ್ವರಿಯ ಬಾಗಿಲು ಅಥವಾ ಗ್ರಾಮ ದೇವತೆ ಬಾಗಿಲು ಅಂತ ಕರೆಯೋರು. ಇಲ್ಲಿ ಮುಂದಿನಿಂದ ಏಳು ಬಾಗಿಲು ಮುಕ್ತಾಯ ಅದು. ಈ ಕಡೆ ಕಾಣುವಂತ ಬಾಗಿಲು ದೇವಸ್ಥಾನಕ್ಕೆ ಹೋಗುವಂತ ಇದು ಹೆಬ್ಬಾಗಿಲು. ಇದು ಫುಡ್ ಸ್ಟಾರ್ ಇದು ಕಾಣ್ತಿದೀಯಾ?
ಈ ಬಾಗಿಲ ಮುಂದೆ ಎರಡು ಮೀನ್ ಚಿತ್ರ ಇದೆ ನೋಡಿ. ಈ ಕೋಟೆ ಒಳಭಾಗದಲ್ಲಿ ಯಾವುದೇ ಜಾಗದಲ್ಲಿ ಈ ತರ ಎರಡು ಮೀನ್ ಚಿತ್ರ ಇದೆ ಅಂದ್ರೆ ಮುಂದೆ ಕುಡಿಯೋದಕ್ಕೆ ನೀರ್ ಸಿಗ್ತದೆ ಅಂತ ಅರ್ಥ. ಮೀನ್ ಎಲ್ಲಿರ್ತತೆ? ನೀರೊಳಗಿರ್ತತೆ. ಮತ್ತು ಮೀನಿನ ಮುಂಭಾಗದಲ್ಲಿ ಎರಡು ಕಮಲದ ಹೂವು ಇದೆಯಲ್ಲ, ಅದು ನೀರೊಳಗಡೆ ಬೆಳೆಯುವಂತ ಹೂವು. ಇದೆಲ್ಲ ರೂಟ್ ಮಾರ್ಕ್ ಮೊದಲೆಲ್ಲ ಗೊತ್ತಾತಾ? ಬನ್ನಿ ಎಲ್ಲ ಈ ಕಡೆ. ಸಂತಿ ಹೊಂಡ ಅಂದ್ರೆ ನೂರ ಇಪ್ಪತ್ತಡಿ ಉದ್ದ, ನೂರ ನಲವತ್ತಡಿ ಆಳ ಇರುವಂತ ಹೊಂಡ. ಇವೆರಡು ಹೊಂಡ ಅಕ್ಕ ತಂಗಿ ಹೊಂಡ ಅಂತ ಪ್ರಸಿದ್ಧಿಯಾಗಿರೋದು. ರಾಜವೀರ ಮದಕರಿ ನಾಯಕನಿಗೆ ಇಬ್ಬರು ಹೆಂಡತಿಯರಿದ್ದುದು. ದೊಡ್ಡ ಹೆಂಡತಿ ಪದ್ಮಮ್ಮನಾಗತಿ, ಚಿಕ್ಕ ಹೆಂಡತಿ ಬಂಗಾರಮ್ಮನಾಗತಿ ಅಂತ. ದೊಡ್ಡ ಹೆಂಡತಿ ಪದ್ಮಮ್ಮನಾಗತಿ, ಚಿಕ್ಕ ಹೆಂಡತಿ ಬಂಗಾರಮ್ಮನಾಗತಿ ಅಂತ. ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತರಲ್ಲಿ ರಾಜವೀರ ಮದಕರಿ ನಾಯಕನಿಗೆ ಮತ್ತು ಹೈದರಾಲಿ ನಡುವೆ ಯುದ್ಧದಲ್ಲಿ ರಾಜವೀರ ಮದಕರಿ ನಾಯಕ ಸೋಲನುಭವಿಸ್ತಾರೆ. ಆಗ ರಾಜವೀರ ಮದಕರಿ ನಾಯಕನ ಇಲ್ಲಿಂದ ಸೆರೆ ಹಿಡ್ಕೊಂಡೋಗಿ ಶ್ರೀರಂಗಪಟ್ಟಣದಲ್ಲಿ ಊಟದಲ್ಲಿ ವಿಷ ಹಾಕಿ ಸಾಯಿಸ್ತಾರೆ. ಅವ್ರು ಸತ್ತಂತ ಸುದ್ದಿ ಇಲ್ಲಿ ಹೆಂಡತಿರಿಗೆ ಸುದ್ದಿ ಬಿದ್ದಿರ್ತತೆ. ಆಗ ನಮ್ಮನ್ನ ಇಲ್ಲಿಂದ ಸೆರೆ ಹಿಡ್ಕೊಂಡು ಅಥವಾ ನಮಗೆ ಚಿತ್ರಹಿಂಸೆ ಕೊಡ್ತಾರ ಅನ್ನೋ ಕಾರಣದಿಂದ ನಮ್ಮೂರಲ್ಲಿರುವಂತ ಹೊಂಡದಲ್ಲಿ ಬಿದ್ದು ಸತ್ರು ಚಿಂತಿಲ್ಲ ಅಂತೇಳಿ ದೊಡ್ಡ ಹೆಂಡತಿ ಪದ್ಮಮ್ಮನಾಗತಿ ದೊಡ್ಡ ಹೊಂಡದಲ್ಲಿ ಬಿದ್ದು ಸತ್ತೋಕರೆ, ಚಿಕ್ಕ ಹೆಂಡತಿ ಬಂಗಾರಮ್ಮನಾಗತಿ ಸಣ್ಣ ಹೊಂಡದಲ್ಲಿ ಬಿದ್ದು ಸತ್ತಾದ್ಮೇಲೆ ಇವೆರಡು ಹೊಂಡಕ್ಕೆ ಅಕ್ಕ ತಂಗಿ ಹೊಂಡ ಅಂತ ಪ್ರಸಿದ್ಧಿಯಾಗಿರೋದು. ಅದು ಕಾಶಿ ವಿಶ್ವನಾಥ ದೇವಸ್ಥಾನ ಅಲ್ಲಿ ಎದುರುಗಡೆ ಕಾಣೋದು. ಇಲ್ಲಿ ಪಕ್ಕದಲ್ಲಿರೋದು ಆಂಜನೇಯ ಸ್ವಾಮಿ ದೇವಸ್ಥಾನ, ಅದು ವೇಣುಗೋಪಾಲ ಕೃಷ್ಣ ದೇವಸ್ಥಾನ, ಇದು ನಾಗಲಿಂಗೇಶ್ವರ ದೇವಸ್ಥಾನ ಕಾಣ್ತಿದೀಯಾ? ಇದು ತುಂಗಭದ್ರೇಶ್ವರ ದೇವಸ್ಥಾನ. ಎರಡನೇದು ಗಾರೆ ಬಾಗಿಲು. ಗಾರೆ ಬಾಗಿಲು ನೀವು ಬರ್ಕೊಂಡಿಲ್ಲ ಅಂಬುದು ನನಗೆ ಗೊತ್ತಿತ್ತು, ಅದಕ್ಕೆ ಇನ್ನೊಂದು ಪಟ್ಟು ರಿಪೀಟ್ ಮಾಡ್ತಿದ್ದೀನಿ. ಮೊದಲನೇದು ರಂಗಯ್ಯನ ಬಾಗಿಲು, ಎರಡನೇದು ಗಾರೆ ಬಾಗಿಲು, ಮೂರನೇದು ಕಾಮನ ಬಾಗಿಲು, ನಾಲ್ಕನೇದು ವೀರಭದ್ರೇಶ್ವರನ ಬಾಗಿಲು ಅಥವಾ ವಿಷದ ಕತ್ತಿ ಬಾಗಿಲು, ಐದನೇದು ಗಂಟೆ ಬಾಗಿಲು, ಸೇನಾಧೀಶ ಸಿದ್ದಯ್ಯನ ಬಾಗಿಲು ಅಂತಲೂ ಕರೆಯರು. ಗಂಟೆ ಬಾಗಿಲು ಅಥವಾ ಸಿದ್ದಯ್ಯನ ಬಾಗಿಲು ಅಂತಲೂ ಕರೆಯರು. ಆರನೇದು ಕಸ್ತೂರಿ ರಂಗಪ್ಪ ನಾಯಕನ ಬಾಗಿಲು ಅಥವಾ ಹುಲಿ ಮುಖದ ಬಾಗಿಲು ಅಂತಲೂ ಕರೆಯರು. ಏಳನೇದು ಏಕನಾಥೇಶ್ವರಿಯ ಬಾಗಿಲು ಅಥವಾ ಗ್ರಾಮ ದೇವತೆಯ ಬಾಗಿಲು ಅಂತ ಕರೆಯರು. ಗೊತ್ತಾತಾ? ಆರನೇ ಬಾಗಿಲು ಕಸ್ತೂರಿ ರಂಗಪ್ಪ ನಾಯಕನ ಬಾಗಿಲು. ಬರ್ಕೊಂಡಿರಾ? ಏನಪ್ಪ, ಏನು ನಿನ್ ಡೌಟ್ ಏನಮ್ಮ? ನೀನೇ. ಕಸ್ತೂರಿ ರಂಗಪ್ಪ ನಾಯಕನ ಬಾಗಿಲು. ಏಳನೇದು ಏಕನಾಥೇಶ್ವರಿಯ ಬಾಗಿಲು ಅಥವಾ ಗ್ರಾಮ ದೇವತೆಯ ಬಾಗಿಲು ಅಂತ ಕರೆಯರು. ಗ್ರಾಮ ದೇವತೆ ಎಲ್ಲ ಬರುದ? ಯಾರಿಗಾರ ಡೌಟ್ ಇದೆಯಾ ಕೋಟೆ ಬಗ್ಗೆ? ಯಾರಿಗಾರ?
ನೋಡಿ, ಇದೇ ಒನಕೆ ಓಬವ್ವನ ಕಿಂಡಿ.
ಓಬವ್ವ ಅಂದ್ರೆ ಯಾರ್ರೀ?
ಓಬವ್ವ ಕನ್ನಡ ನಾಡಿನ ವೀರರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ.
ತೆವಳುತ ಒಳಗೆ ಬರುತ್ತಿದೆ ವೈರಿ, ಒನಕೆಯ ಬೀಸಿ ಕೊಂದಳು ನಾರಿ. ಸತ್ತವನನ್ನು ಎಳೆದು ಹಾಕುತ್ತಾ ಮತ್ತೆ ನಿಂತಳು ಹಲ್ಲು ಮಸೆಯುತ್ತಾ. ವೈರಿರುಂಡ ಚೆಂಡಾಡಿದಳು, ರಕ್ತದ ಕೋಡಿ ಹರಿಸಿದಳು. ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ.
ಚಲಿಸುವ ಕಾಲವು ಕಲಿಸುವ ಪಾಠವ ಮರೆಯಬೇಡ ನೀ ತುಂಬಿಕೋ ಮನದಲ್ಲಿ. ಚಲಿಸುವ ಕಾಲವು ಕಲಿಸುವ ಪಾಠವ ಮರೆಯಬೇಡ ನೀ ತುಂಬಿಕೋ ಮನದಲ್ಲಿ. ಎಂದಿಗೋ ನಾಳೆಗೋ ಮುಂದಿನ ಬಾಳಲಿ ಗೆಲ್ಲುವಂತ ಸ್ಫೂರ್ತಿ ದಾರಿದೀಪ ನಿನಗೆ ಅನುಭವ. ಇಂದಿಗೋ ನಾಳೆಗೋ ಮುಂದಿನ ಬಾಳಲಿ ಗೆಲ್ಲುವಂತ ಸ್ಫೂರ್ತಿ ದಾರಿದೀಪ ನಿನಗೆ ಅನುಭವ, ನಿನಗೆ ಅನುಭವ.